ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿಪಟ್ಟಣದ ಡಾ.ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಕ್ಕೆ ಸಹಾಯಕ ಆಯುಕ್ತ ಉಪಯೋಗ ದಂಡಾಧಿಕಾರಿಗಳು ಲಿಂಗಸೂರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸ್ವಚ್ಛತೆ ಮತ್ತು ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ನೀಡಿ ಎಂದು ತಿಳಿಸಿದರು. ಹಾಸ್ಟೆಲ್ ಬರುವ ದಾರಿ ಕೆಟ್ಟಿದೆ, ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ದಾರಿ ಸರಿ ಮಾಡಿ ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಳಿಕೋಟೆ ತಾಲೂಕಾ ದಂಡಾಧಿಕಾರಿಗಳಾದ ಡಾಕ್ಟರ್ ವಿನಯಾ ಹೂಗಾರ್, ಪುರಸಭೆ ಮುಖ್ಯ ಅಧಿಕಾರಿಗಳಾದ ಶ್ರೀ ಮೋಹನ್ ಜಾಧವ್, ಸಹಾಯಕ ನಿರ್ದೇಶಕರು ಶ್ರೀಮತಿ ಬಿಜಿ ಮಠ್,
ಸೌಕರ್ಯದ ರೋಡಿನ ಗೀಡಿನ ಬಗ್ಗೆ ಸ್ವಲ್ಪ ಹೇಳ್ರಿ.
ರೋಡಿನ
ಹಾಂ ರೀ.
ಶರಣಬಸಪ್ಪ ಕಲಬುರ್ಗಿ, ಎಸ್ ಎನ್ ಮಲ್ಲಾಡೆ, ಮಂಜುನಾಥ್ ನರಸಣಗಿ, ನವೀನ್ ಕುಮಾರ್ ಇಜೇರಿ, ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಈಗ ಜಸ್ಟ್ ಆಸ್ಪತ್ರೆ ಇದು ಹಾಸ್ಟೆಲ್ ಬರ್ಬೇಕಂದ್ರೆ ಹುಡುಗರಿಗೆ ಇಲ್ಲಿ ಹಾವು ಚೇಳು ಭಾಳಷ್ಟು ಇದ್ದಾವೆ, ಮುಂದೆ ಕಂಟೆಗಳು ಬೆಳೆದಿದ್ದಾವೆ. ಅದಕ್ಕೆ ಆದಷ್ಟು
ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟೆ, ನಿಮ್ಮದೇ
ಅಲ್ಟ್ರಾ ಬಂದಿದ್ದಾರೆ.
ಹಾಂ
ಧ್ವನಿ ಡಿಎಂಎಸ್ ವಾಯ್ಸ್.
ಜೆ ಸಿ ಬಿ ಒಂದು ಡಿಪ್ಲಾಯ್ ಮಾಡಿ.
ಹಾಂ
ಈಗ ಇಮಿಡಿಯೇಟ್ಲಿ ರೋಡ್ ಅಂತಂದ್ರೆ ಅದಕ್ಕೆ ಆದಂಥ ಬಜೆಟ್ ಬೇಕಾಗುತ್ತೆ.
ಹೌದು.
ನಾನದು ಇಮಿಡಿಯೇಟ್ಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಮುನ್ಸಿಪಾಲ್ಟಿಗೆ ಅದರದ್ದೇ ಆದಂಥ ಒಂದು ಲಿಮಿಟೇಷನ್ಸ್ ಇರ್ತವೆ resource. But J C B ಮೂಲಕ ಏನು ಕ್ಲೀನಿಂಗ್ ಆ್ಯಕ್ಟಿವಿಟಿ ಮಾಡ್ಕೊಡ್ತೀವಿ. ಅದು ಎದುರುಗಡೆ ಒಂದು ಜಾಗದ ಏನಿದೆ ಅದು ಕ್ಲೀನ್ ಮಾಡಿ ಹಾಸ್ಟೆಲ್ಗೆ ಉಪಯೋಗ ಮಾಡೋಕೆ ಇದು ಮಾಡ್ತೀವಿ.
ಹಾಂ
ಬಟ್ ಫರ್ದರ್ ಫ್ಯೂಚರಲ್ಲಿ ನಾವು ಅದೇ ರೋಡಿಗೆ ಬಂದ್ವಿ, ಅವ್ರ ರಿಸೋರ್ಸಸ್ ನೋಡ್ಕೊಂಡು ಒಂದು ಅಟ್ಲೀಸ್ಟ್ ಮರಮ್ ಗಿರಮ್ ಹಾಕಿ, ಆ, ಏನಂತಂದ್ರೆ ಮಳೆ ಬಂದಾಗ ಏನು ಪ್ರಾಬ್ಲಮ್ ಆಗಲ್ಲ
ಈಗ ಟೆಂಪರವರಿಯಾರು ಮಾಡಿದ್ರೆ ಸ್ವಲ್ಪ ಒಳ್ಳೆಯದಾಗುತ್ತೆ.
ಮಾಡ್ತೀವಿ ಮಾಡ್ತೀವಿ.
ಓಕೆ.
ದಿನ ಬರ್ತದ, ದಿನ ಫ್ರೆಶ್ ಆಗಿ ತಂದು ಕೊಡ್ತಾರ ಅಥವಾ ಇವತ್ತು ನಾವು ಬರ್ತೀವಂತ ಅಷ್ಟೇ ಚಲೋ
ಹ್ಞೂ ರೀ, ಹಾಂ, ದಿನಾ ಹಾಂ, ತಂದು ಕೊಡ್ತಾರೆ.
ಏ ಇಲ್ಲ
ಕೊಡ್ತಾರ?
ಇಲ್ಲ ರೀ ಸರ,
ಸರ್.
ಹಾ ಹಾ ಸ್ವಚ್ಛ ಇಟ್ಕೋತಿರಲ್ಲ ಎಲ್ಲ.
ಇಲ್ಲ, ಮುಂಜೆ ಬೆಳಗ್ಗೆ ತಂದು ಕೊಡ್ತಾರೆ. ಹ್ಞೂ, ಸ್ವಚ್ಛ ಇಟ್ಕೋತಾರೆ.
ಈಗ ಇದು ಏನ್ ಕಾಳ ಕಡಿ ಬರ್ತದಲ್ಲ, ಭಾಳ ಹುಳ ಹತ್ತಿದ್ ಬರ್ತದ, ಚಲೋ ಬರ್ತದ ಸ್ಟಾಕ್
ಹ್ಞೂ, ಚಲೋ ಬರ್ತಾವೆ ರೀ. ನಾವು ಹಂಗೆ ಸ್ವಚ್ಛ ಮಾಡ್ಕೋತ ಇರ್ತೇವೆ.
ಇದು ಅದಾವ.
ಬರ್ರಿ.
ಅಕ್ಕಿ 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 ಅಲ್ಲಿ ಹೊರಗಡೆ.
ಮಂಜು.
ಇವ್ರಿಗೇನು ವರ್ಕ್ಶಾಪ್ ಇಟ್ಕೊಂಡಿದ್ರ? ಮೊನ್ನೆ ನಾವು ಲಿಂಗಸೂರಲ್ಲಿ ಅವರಿಗೆ ಹೆಂಗ್ ಸ್ವಚ್ಛತೆ ಮಾ- ಇದು ಅಂತ ಒಂದು ವರ್ಕ್ಶಾಪ್ ಇಟ್ಟಿದ್ರು.
ಹೌದು ಸರ್, ನಮ್ದು ಈಗ ಡಿಸ್ಟ್ರಿಕ್ಟ್ ಲೆವೆಲ್ ಮಾಡ್ತೀನಿ ಅಂದಾರೆ ಸರ್ ಸಾಹೇಬರು.
ಹಾ, ಡಿಸ್ಟ್ರಿಕ್ಟ್ ನಾವು ತಾಲೂಕು ಲೆವೆಲ್ ಎಲ್ಲರೂ ಅಡುಗೆ ಮಾಡೋರಿಗೆ ಶುಚಿತ್ವ ಹೆಂಗ್ ಕಾಪಾಡ್ಕೋಬೇಕು ಅಂತ ಒಂದು ವರ್ಕ್ಶಾಪ್ ಇಟ್ಕೊಂಡಿದ್ವಿ.
ಅವು ಎಲ್ಲರೂ ಹ್ಞೂ ಹ್ಞೂ ಸರ್.
ನಿಮ್ಮಲ್ಲಿ ಆಗಿದೆ? ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ ಸರ್. ಲಾಸ್ಟ್ ಇಯರ್ ಮಾಡಿದ್ರು ಡಿ ಡಿ ಅವರು, ಈ ವರ್ಷನೂ ಮಾಡ್ತಾರೆ.
ಆ ಒಂದು ಬುಕ್ಲೆಟು ಇದೆ ಅದರಲ್ಲಿ ಅಲ್ವಾ?
ಹಾಂ ಸರ್, ಹ್ಞೂ ಇದೆ ಸರ್, ಇದೆ.
ಒಂದು ಬುಕ್ಲೆಟ್ ಮಾಡಿದ್ದಾರೆ ಇದೆಲ್ಲ ನಿಮಗೆ.
ಈಗ ತೊಗೋತೀನಿ ಅಂದಾರೆ ಸರ್ ಸಾಹೇಬರು, ಎಲ್ಲರದು ಸೇರಿ ಒಮ್ಮೆ ತೊಗೋತಾರೆ.
ಮೇಡಮ್, ಡಿಸ್ಟ್ರಿಕ್ಟ್ ಲೆವೆಲ್ಗಿಂತ
ಸಾಯ್ ಅದೊಂದು ಮಾಡ್ತೀನಿ ಸರ್, ಮಾಡ್ತೀನಿ.
ರೆಗ್ಯುಲರ್ ಮಾಡ್ತಾರೆ.
ಹೋಗ್ರಿ ಮೇಡಮ್, ನಡ್ರಿ ಒಳಗೆ ನಡ್ರಿ ಸಾಹೇಬ್ರೆ.
मकोबा डर दिक्कत.
ಬೆಡ್ಶೀಟ್ ಬೆಡ್ಶೀಟ್ ಹೊಸದ್ ಬರ್ತಿರ್ಬೇಕಲ್ಲ ಪ್ರತಿ ವರ್ಷ?
ಈಗ ನಮಗೆ ಮೂರು ವರ್ಷಕ್ಕೊಮ್ಮೆ ಬರ್ತಿದ್ವಿ ಸರ್, ಈಗ ಬರ್ಬೇಕಾಗೈತೆ ಸರ್, ಇನ್ನೂ ಬಂದಿಲ್ಲ ಸರ್.
ಹಾ
ಈ ಇದು ನಮ್ಮ ಸ್ಟೇಟ್ ಲೆವೆಲ್ ಟೆಂಡರ್ ಮಾಡ್ತಾರೆ ಸರ್, ಅಲ್ಲಿಂದ ಸಪ್ಲೈ ಆಗ್ಬೇಕು ಸರ್.
ಹಾ ಹಾ
ಇನ್ನೂ ಸಪ್ಲೈ ಆಗಿಲ್ಲ ಸರ್.
ನಮಸ್ತೆ ನಮಸ್ತೆ.
ಸರಿ ಕ್ಯಾಪ್ಸ್.
ಎಷ್ಟು ದಿನ ರೆಕಾರ್ಡಿಂಗ್ ಮಾಡ್ತೀವಿ? ಎಷ್ಟು ದಿನ ರೆಕಾರ್ಡಿಂಗ್ ಮಾಡ್ತೀವಿ?
ಬುಕ್ಸ್.
ನೀವು ತರಿಸಿದ್ದ ಅಥವಾ ಡಿಪಾರ್ಟ್ಮೆಂಟ್ ಬಂದಿದ್ದ?
ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್.
ಆಮೇಲೆ ಸರ್ ಮಂತ್ಲಿ ಅವು ಜೆ ಟಿ ಮ್ಯಾಗ್ಝಿನ್ ಬರ್ತಾವೆ ಸರ್.
ಸಿಕಂದರ್, ಅವು ಎರಡೂ ಹೆಸರು ಬರ್ಕೊಂಡು ಯಾರು ಯಾವ
ಯಾರಾದ್ರೂ ಬುಕ್ಸ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ರೆ
ಬರ್ಕೊಂಡು ನೀ ಇವ್ರು ಇವ್ರು ಹಾಂ ಇವ್ರು ಹೋಗಿ ರೆಡಿ ಮಾಡಿ ನಾಗು ಬಂದಾನ ಹೆಂಗಾದ್ರೆ. ಹ್ಞೂ, ಸ್ವಲ್ಪ ಯಾವ ಕೇಳಿ.
ಹ್ಞೂ ರೀ ಸರ್.
ಬುಕ್ಸ್ ತರಿಸ್ತೀವಿ
ಬುಕ್ಸ್ ಸರ್, ಆ ಸೈಡ್.
ಆ ಕಡೆಯಿಂದ.
ನಮಗೆ ಇನ್ನೂ ಸರ್ ಕಂಪ್ಯೂಟರ್ ಲ್ಯಾಬ್
ಈಗ ನಿಮ್ಮ ಟ್ವೆಂಟಿ ಒನ್ ಪಾಯಿಂಟ್ ಒನ್ ಅಲ್ಲಿ ಬುಕ್ಸ್ ಎಲ್ಲ ಬರ್ತಿರ್ಬೇಕು.
ಹಾಂ ಸರ್. ಹಾಂ, ಬರ್ತಾವೆ ಸರ್, ಇವರೇ ಕೊಡ್ತಾರೆ ಸರ್. ಅಲ್ಲೇ ಕಂಪ್ಯೂಟರ್ ಲ್ಯಾಬ್ಗಳು ಇರ್ತಾವೆ ಸರ್, ಅದು ಡಿಜಿಟಲ್ ಲೈಬ್ರರಿ.
ಇಲ್ಲಿ ಅಡುಗೆ ವ್ಯವಸ್ಥೆ ಸರ್.
ಕಿಚನ್.
ಕಿಚನ್.
ಅಡುಗೆ ಇರ್ತಾರೆ.
ನಾಗು ಬಾ ಬಾ, ಇಲ್ಲ ಹಾಸ್ಟೆಲ್ ಅಂತ.
ಎವ್ರಿ ಡೇ ಪ್ರೊಕ್ಯೂರ್ ಮಾಡ್ತೀರಾ? ಎವ್ರಿ ಡೇ ಲೋಕಲ್ ಮಾರ್ಕೆಟ್ ಎಲ್ಲಿಂದ ತರ್ತೀವಿ ನಾವು?
ಇಲ್ಲ.
ಇಲ್ಲೇ ಮಾರ್ಕೆಟಿಂಗ್. ಹಾಂ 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 ಹಾಂ.
ಇಲ್ಲ, ಇಲ್ಲೇ ಅದಾನೆ, ಇಲ್ಲೇ ಅದಾನೆ. ಎಸ್ ಇಲ್ಲೇ ಹಾಸ್ಟೆಲ್.
ತತ್ತಿನ ಕೊಡ್ತೀರಿ ಎವ್ರಿ ಡೇನಾ ಅಥವಾ ವಾರದಲ್ಲಿ ಮೂರು ಸಲ?
ಹ್ಞೂ ಸರ್. ವಾರದ ಮೂರು ದಿನ ಸರ್.
ವಾರದಾಗ ಮೂರು ಸಲ ತರ್ತೀವಿ ಸರ್. ತತ್ತಿ ತಿನ್ಲಾರ್ದವ್ರಿಗೆ?
ಮೂರು ಸರಿ ತತ್ತಿ, ಮೂರು ಸರ್ ಬಾಳೆಹಣ್ಣು.
ತತ್ತಿ ತಿನ್ಲಾರ್ದ ಬಾಳೆಹಣ್ಣು. ಬಾಳೆಹಣ್ಣು.
ಇಲ್ಲ, ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ.
ಆಲ್ಮೋಸ್ಟ್ ಎಲ್ಲ ತತ್ತಿ ತರ್ತೀವಿ. ಹ್ಞೂ ಹ್ಞೂ, ಹೆಲ್ದಿ ಪ್ರಾಬ್ಲಮ್ ಇಲ್ಲ.
ಇವತ್ತು ತಿಂಗ್ಳದಾಗ ಎರಡು ಸರಿ ಚಿಕನ್ ಸರ್.
ಹಾಂ ಹಾಂ, ಆ ಹೆಣ್ಮಕ್ಳು ತತ್ತಿ.
ಮೊದಲನೇ ಬುಧವಾರ, ಮೂರನೇ ಬುಧವಾರ ಸರ್.